ಹೃದಯದ ಒಡತಿ ಅಧ್ಯಾಯ 22. ಸೂರ್ಯ ಉದಯಿಸುವ ಮುನ್ನ ಎದ್ದೇಳುವುದು ಗ್ರಂಥ್ನ ಅಭ್ಯಾಸ. ಎಂದಿನಂತೆ ಎದ್ದು ಹೊರಬಂದವನಿಗೆ ಈ ಮನೆಯಲ್ಲಿ ತಾನೀಗ ಒಬ್ಬನೇ ಅಲ್ಲ, ಮತ್ತೊಂದು ಹುಡುಗಿಯೂ ಇದ್ದಾಳೆ ಎಂಬುದು ನೆನಪಾದ ತಕ್ಷಣ ಅವನ ಕಣ್ಣುಗಳು ಅನಾಯಾಸವಾಗಿ ನಿಶುಳ ರೂಮಿನತ್ತ ಹೋಗಿತ್ತು. ಓ ಚೈಲ್ಡ್ ಇನ್ನೂ ಮಲಗಿದೆ, ಬೇಗ ಎದ್ದೇಳುವ ಒಳ್ಳೆ ಅಭ್ಯಾಸ ಇಲ್ಲ ಅನ್ಸುತ್ತೆ ಎಂದುಕೊಂಡು ಮೂಗು ಮುರಿದವ ಜಾಗಿಂಗ್ ಎಂದು ಪಕ್ಕದಲ್ಲಿನ ಪಾರ್ಕ್ನತ್ತ ಹೆಜ್ಜೆ ಬೆಳೆಸಿದ್ದ. ನಿಶು ಸರಿಯಾಗಿ ಸಮಯ 6ಕ್ಕೆ ಎದ್ದು ಅಭ್ಯಾಸ. ಇಂದು ಸಹ ಅದೇ ಸಮಯಕ್ಕೆ ಎಚ್ಚರವಾಗಿತ್ತು. ಬೆಡ್ನಿಂದ ಎದ್ದವಳು ನೇರವಾಗಿ ತನ್ನ ಬಟ್ಟೆಗಳನ್ನು ಹಿಡಿದು ಬಾತ್ರೂಮ್ ಹೊಕ್ಕುತ್ತಾಳೆ. 10 ನಿಮಿಷದಲ್ಲಿ ಸ್ನಾನ ಮುಗಿಸಿ ಕೆಳಗೆ ಬಂದವಳು ಬಾಗಿಲು ಹೊರಗಿನಿಂದ ಲಾಕ್ ಆಗಿರುವುದು ಕಂಡು ಗ್ರಂಥ್ ಎದ್ದಿರುವನೆಂಬುದು ಅರ್ಥವಾಗಿತ್ತು. ಬಾಗಿಲಿನ ಮುಂಭಾಗ ಗುಡಿಸಿ ಒರೆಸಿ ನೀರು ಹಾಕಿ ರಂಗೋಲಿಗಾಗಿ ಹುಡುಕಿದವಳಿಗೆ ರಂಗೋಲಿ ಸಿಗಲಿಲ್ಲ. ಇರುವುದು ಅವನೊಬ್ಬನೇ ಬಾಗಿಲಿನ ಮುಂಭಾಗಕ್ಕೆ ರಂಗೋಲಿ ಚಿತ್ತಾರದ ಸ್ಟಿಕ್ಕರ್ ತಂದು ಅಂಟಿಸಿದ್ದ. ಅದು ಕೆಲ ದಿನಗಳಲ್ಲಿ ತನ್ನ ಆಕಾರ ಕಳೆದುಕೊಂಡು ಸಂಪೂರ್ಣ ಅಳಿಸಿ ಹೋಗಿತ್ತು. ಈಗೇನು ಮಾಡುವುದು ಎಂದು ಆಲೋಚಿಸಿದವಳು ತನ್ನ ಪಪ್ಪ ರಂಗೋಲಿಯ ಬದಲಾಗಿ ಅಕ್ಕಿ ಹಿಟ್ಟನ್ನು ಬಳಸುತ್ತಿದ್ದರು. ಅದು ಹೆಚ್ಚು ಗಾಢವಾಗಿ ಮಾತ್ರವಲ್ಲ ಇರುವೆಯಂಥ ಕೀಟಗಳಿಗೆ ಆಹಾರವಾಗಬಲ್ಲದು. ಅಪರೂಪಕ್ಕೆ ಜ್ಯೋತಿಷಿಗಳು ಹೇಳಿದರು ಎಂಬ ಕಾರಣಕ್ಕೆ ಕೈಯಲ್ಲಿ ಸಕ್ಕರೆ ಹಿಡಿದು ಇರುವೆಯನ್ನು ಅರಸಿ ಹೋಗುವುದಕ್ಕಿಂತ ಪ್ರತಿದಿನ ಅಕ್ಕಿ ಹಿಟ್ಟಿನಲ್ಲಿ ಪುಟ್ಟದಾಗಿ ರಂಗೋಲಿ ಹಾಕಿದರೆ ಅವುಗಳಿಗೆ ಪರೋಕ್ಷವಾಗಿ ಸಹಾಯ ಮಾಡಿದಂತೆ ಎಂಬ ಮಾತು ನೆನಪಾದ ಕೂಡಲೇ. ತಡಮಾಡದೆ ಕಿಚನ್ನತ್ತ ಓಡಿದವಳು ಅಕ್ಕಿ ಹಿಟ್ಟಿನ ಪ್ಯಾಕೆಟ್ ಹಿಡಿದು ಹೊರಬಂದು ಚಂದದ ರಂಗೋಲಿಯನ್ನು ಬಿಟ್ಟು ಆ ಪ್ಯಾಕೆಟನ್ನು ಅಲ್ಲಿಯೇ ಗಿಡದ ಮರೆಗೆ ಸೇರಿಸಿದ್ದಳು ಪ್ರತಿದಿನ ಬೇಕಾಗುತ್ತದೆಂಬ ಉದ್ದೇಶದಿಂದ. ನಂತರ ದೇವರ ಮನೆ ಸ್ವಚ್ಛ ಮಾಡಿ ಆ ದಿನದ ಪೂಜೆಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಹೂವನ್ನು ಮಾತ್ರ ಬಿಡಿಸಿ ತಂದವಳು ದೀಪ ಬೆಳಗಿ ಪೂಜೆ ಮುಗಿಸಿದ್ದಳು. ಗ್ರಂಥ್ ಜಾಗಿಂಗ್ ಮುಗಿಸಿ ಬಂದಾಗ ಬಾಗಿಲಿನ ರಂಗೋಲಿಯ ಕಂಡು ಕಣ್ಣು ಕಿರಿದಾಗಿಸಿದವನಿಗೆ ಅದು ಯಾಕೋ ಇದೆಲ್ಲ ಅವಶ್ಯಕತೆ ಇರಲಿಲ್ಲ ಎನಿಸಿತ್ತು. ಇಂದು ಇದ್ದು ನಾಳೆ ಹೋಗುವ ಹುಡುಗಿ ತನ್ನದೇ ಮನೆ ಎಂಬಂತೆ ಕೆಲಸ ಮಾಡುವುದು ಅವನಿಗೆ ಹಿಡಿಸಲಿಲ್ಲ. ಅದು ಸರಿ, ನನ್ನ ಮನೆಯಲ್ಲಿ ಈ ಹುಡುಗಿಗೆ ರಂಗೋಲಿ ಅದೆಲ್ಲಿಂದ ಸಿಕ್ಕಿತೋ ಎಂದು ಯೋಚಿಸುತ್ತಿದ್ದವನ ಕಣ್ಣು ತುಳಸಿ ಗಿಡದ ಮರೆಯಲ್ಲಿದ್ದ ಅಕ್ಕಿ ಹಿಟ್ಟಿನ ಪ್ಯಾಕೆಟ್ನತ್ತ ಹೋಗಿತ್ತು. ಅವನಿಗೆ ಈಗಂತೂ ಕೋಪವೇ ಬಂದಿತ್ತು. ತಿನ್ನುವ ವಸ್ತುವನ್ನು ಅಲಂಕಾರಿಕವಾಗಿ ಬೇಕಾಬಿಟ್ಟಿ ವ್ಯರ್ಥ ಮಾಡಿದಳಲ್ಲ ಈ ಹುಡುಗಿ, ಇವಳಿಗೆ ಹೇಳದೆ ಹೋದರೆ ಪ್ರತಿದಿನ ಇದನ್ನೇ ಅಭ್ಯಾಸ ಮಾಡಿಕೊಂಡರೂ ಆಶ್ಚರ್ಯವಿಲ್ಲ, ದೊಡ್ಡ ಕೋತಿಯ ಸಹವಾಸವಾಯಿತು ಎಂದು ಧುಮುಗುಡುತ್ತಲೇ ಒಳಹೋದವನ ಎದುರು ಘಮಘಮಿಸುವ ಕಾಫಿಯನ್ನು ಹಿಡಿದಿದ್ದಳು ನಿಶು. ಅವಳ ಹಣೆಯಲ್ಲಿನ ಕುಂಕುಮದ ಜೊತೆಗಿನ ವಿಭೂತಿ ಅವಳದು ಅದಾಗಲೇ ಪೂಜೆ ಆಗಿದೆ ಎಂಬುದು ಖಚಿತವಾಗಿತ್ತು. ತಾನು ಅವಳಿಗೆ ಹೇಳಲು ಬಂದ ವಿಷಯ ನೆನಪಾದ ತಕ್ಷಣ ಅವಳಿಗೆ ಬೆನ್ನಾಕಿ ನಿಂತವ ಇದೆಲ್ಲ ಸರಿಯಲ್ಲ, ನನಗೆ ಇದೆಲ್ಲ ಹಿಡಿಸೋದಿಲ್ಲ. ನಿನ್ನಷ್ಟಕ್ಕೆ ನೀನಿದ್ದರೆ ಒಳ್ಳೆಯದು. ತಿಂಡಿ ಮಾಡಲಷ್ಟೇ ನಿನಗೆ ಹೇಳಿರೋದು. ಬೇರೆ ಕೆಲಸ ಮಾಡಿದರೆ ಇಲ್ಲಿ ನಿನಗ್ಯಾರೂ ಶಭಾಷ್ಗಿರಿ ಕೊಡುವವರಿಲ್ಲ.
ಯೋಚಿಸುವ ಮುಖ ಮಾಡಿದವಳು ಯಾವುದು ಸರಿಯಲ್ಲ? ನಿಮಗೆ ಯಾವುದು ಹಿಡಿಸಲಿಲ್ಲ? ಓ ಕಾಫಿ ಬಗ್ಗೆ ಹೇಳ್ತಿದ್ದೀರಾ? ಕ್ಷಮಿಸಿ ನಿಮ್ಮ ಅಭಿರುಚಿಯ ಬಗ್ಗೆ ನನಗೆ ತಿಳಿದಿರಲಿಲ್ಲ. ನೀವು ಮಾತನಾಡಿದರಲ್ಲವೇ ನನಗೆ ತಿಳಿಯೋದು. ಇರಲಿ ಈಗ ಹೇಳಿ ನಿಮಗೆ ಶುಗರ್ ಎಷ್ಟಿರಬೇಕು? ಹಾಗೆ ಕಾಫಿ ಸ್ಟ್ರಾಂಗಾ ಅಥವಾ ನಾರ್ಮಲ್ ಇಷ್ಟಾನಾ? ಅವಳ ಮಾತುಗಳು ಅವನಿಗೆ ಅಧಿಕ ಪ್ರಸಂಗತನ ಎಂದೆನಿಸಿತು. ನೋಡು, ನಿನ್ನ ಈ ಮಾತುಗಳೇ ನನಗೆ ಕೋಪ ತರಿಸುವುದು. ನಾನು ಹೇಳಿದ್ದು ರಂಗೋಲಿಯ ಬಗ್ಗೆ. ಯಾರನ್ನು ಕೇಳಿ ಮನೆಯ ಮುಂದೆ ರಂಗೋಲಿ ಹಾಕಿದೆ? ಪೂಜೆ ಮಾಡ್ತೀಯಾ ಅದು ಓಕೆ. ಮನೆಯಲ್ಲಿ ಪೂಜೆ ಮನೆ ಇದೆ, ಗಾರ್ಡನ್ನಲ್ಲಿ ಬೇಕಾದಷ್ಟು ಹೂವುಗಳಿವೆ. ಆದ್ರೆ ಅಕ್ಕಿ ಹಿಟ್ಟು ನಾನು ಹಣ ಕೊಟ್ಟು ತಂದದ್ದು. ನನ್ನ ಸಂಬಳದಿಂದ ಈ ಮನೆಯ EMI, ದಿನಸಿ ಪ್ರತಿಯೊಂದೂ ಆಗಬೇಕು. ಹಾಗಿರುವಾಗ ನೀನು ಈ ರೀತಿ ಮನೆಯಲ್ಲಿರುವ ಹಿಟ್ಟನ್ನ ಸುಖಾಸುಮ್ಮನೆ ವೇಸ್ಟ್ ಮಾಡಿದ್ದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ನಾಳೆಯಿಂದ ಇದು ರಿಪೀಟ್ ಆಗುವಂತಿಲ್ಲ ಎಂದವ ಕಾಫಿ ಖಾಲಿ ಮಾಡಿ ಗ್ಲಾಸ್ ಟೇಬಲ್ ಮೇಲಿಟ್ಟು ಹೊರಡುತ್ತಿದ್ದವನ ಕೈ ಹಿಡಿದವಳು ಅವನು ತಿರುಗಿ ಮಾತನಾಡುವ ಮುನ್ನ ರಂಗೋಲಿ ಇರುವಲ್ಲಿಗೆ ಕರೆದುಕೊಂಡು ಬಂದಿದ್ದಳು. ಏಯ್ ಬಿಡು ನನ್ನ ಕೈನ ಎಂದವ ಕೈ ಬಿಡಿಸಿಕೊಂಡಿದ್ದ. ಅವಳು ಈಗ ಕಣ್ಣಿನಲ್ಲೇ ರಂಗೋಲಿಯನ್ನು ನೋಡುವಂತೆ ಹೇಳಿದ್ದಳು. ಅದರಲ್ಲೇನಿದೆ ವಿಶೇಷ ಎಂದು ನೋಡಿದವನ ಗಮನ ರಂಗೋಲಿಯ ಒಂದು ಭಾಗದಿಂದ ಇರುವೆಗಳ ಸಾಲು ಹಿಟ್ಟಿನ ಕಣಗಳನ್ನು ಮತ್ತೊಂದು ಇರುವೆಗೆ ಪಾಸ್ ಮಾಡುತ್ತಾ ಸಾಗುವುದು ಕಣ್ಣಿಗೆ ಬಿದ್ದಿತ್ತು. ವೇಗವಾಗಿ, ಜಾಗರೂಕತೆಯಿಂದ ತಮ್ಮ ಆಹಾರವನ್ನು ಹೊತ್ತೊಯ್ಯುವ ಇರುವೆಗಳ ಶ್ರದ್ಧೆಯನ್ನು ನೋಡುತ್ತಿದ್ದವನಿಗೆ ಸ್ವಲ್ಪ ಒಳಗೆ ಬರ್ತೀರಾ, ನಿಮ್ಮೊಂದಿಗೆ ಮಾತನಾಡುವುದಿತ್ತು ಎಂದವಳ ದನಿಗೆ ಅವಳನ್ನೇ ಹಿಂಬಾಲಿಸಿ ಒಳ ನಡೆದಿದ್ದ. ಮಾತು ಶುರು ಮಾಡಿದವಳು ನಿಮ್ಮ ನೇರ ನುಡಿ ನನಗೆ ಬಹಳವೇ ಇಷ್ಟವಾಯಿತು. ನನ್ನ ತಂದೆಯೂ ಅಷ್ಟೇ ಎದುರಿಗೆ ಇರುವವರಿಗೂ ನೋವಾದರೂ ಸರಿಯೇ ಮಾತಿನಲ್ಲಿ ಬೆಣ್ಣೆ ಹಚ್ಚಿ ಎಂದಿಗೂ ಮಾತನಾಡುತ್ತಿರಲಿಲ್ಲ. ನೇರವಾಗಿ ಹೇಳಿಬಿಡುತ್ತಿದ್ದರು. ನಾನೇ ನಿಮ್ಮೊಂದಿಗೆ ಹೇಳೋಣವೆಂದುಕೊಂಡಿದ್ದೆ. ಮನೆಯ ಬೆಳಗಿನ ತಿಂಡಿ ನಾನು ಮಾಡುವುದರಿಂದ ಅದರ ದಿನಸಿ ಖರ್ಚು ನನ್ನದೇ. ಹಾಗೆ ನಾನು ಉಳಿಯುವ ರೂಮಿಗೆ ಇಂತಿಷ್ಟು ಅಂತ ಬಾಡಿಗೆ ಸಹ ಕೊಡುವೆ. ನೀವು ಇಲ್ಲ ಎನ್ನುವಂತಿಲ್ಲ. ಮಾವ ಏನೇ ಹೇಳಿದ್ದರೂ ಅದನ್ನು ಯೋಚಿಸದಿರಿ. ಇಷ್ಟು ದೊಡ್ಡ ಸಿಟಿಯಲ್ಲಿ ಆಗುವ ಖರ್ಚು ವೆಚ್ಚದ ಅರಿವು ನನಗೂ ಇದೆ. ಅದಕ್ಕೂ ಮಿಗಿಲಾಗಿ ನನಗೂ ಸ್ವಾಭಿಮಾನ ಎಂಬುದು ಇದೆ. ಬರುವ ಸ್ಯಾಲರಿ ನನ್ನೊಬ್ಬಳ ಜೀವನಕ್ಕೆ ಹೆಚ್ಚೇ ಆಯಿತು. ಇಲ್ಲಿಂದ ಹೊರಹೋದ ನಂತರ ನೀವು ಯಾರೋ ನಾನ್ಯಾರೋ? ಹಾಗಾಗಿ ನಮ್ಮ ಮಧ್ಯೆ ಈ ಋಣ ಎಂಬುದೆಲ್ಲ ಇರದೆ ವ್ಯಾವಹಾರಿಕ ದೃಷ್ಟಿಕೋನದಿಂದ ಯೋಚಿಸಿದರೆ ಉತ್ತಮ. ವೆಜ್ ಪಲಾವ್ ರೆಡಿಯಾಗಿದೆ. ನನಗಿವತ್ತು ಬೇಗ ಹೋಗುವುದಿತ್ತು. ಹಾಂ, ಮತ್ತೆ ನೀವು ಬಾಕ್ಸ್ ಕೊಂಡು ಹೋಗುವುದಾದರೆ ಅಡ್ಡಿಯಿಲ್ಲ. ಸ್ವಲ್ಪ ಹೆಚ್ಚೇ ಮಾಡಿದ್ದೇನೆ. ನಾನು ಕ್ಯಾಂಟೀನಲ್ಲಿ ತಿಂತೇನೆ. ಮತ್ತೆ ಯೋಚಿಸದಿರಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಖರ್ಚು ವೆಚ್ಚ ನನ್ನದೇ ಎಂದಿದ್ದೇನೆ ಎಂದವಳು ಕಾಲೇಜ್ ಮೊದಲ ದಿನ ಆದ್ದರಿಂದ ತಯಾರಾಗಲು ರೂಮಿಗೆ ಹೋಗುತ್ತಾಳೆ. ಇನ್ನೂ ಅಲ್ಲಿಯೇ ನಿಂತಿದ್ದವನಿಗೆ ಛೇ ಕೇವಲ ಒಂದು ಅಕ್ಕಿ ಹಿಟ್ಟಿಗೆ ನನ್ನ ವರ್ತನೆ ಅತಿಯಾಯಿತೇನೋ? ಇಲ್ಲ ಅವಳೇ ಹೇಳಿದಳಲ್ಲ ಋಣ ಎಂತೆಲ್ಲ ಇರುವುದು ಬೇಡ ಅಂತ ಎಂದುಕೊಂಡವ ತಾನು ಆಫೀಸ್ ರೆಡಿಯಾಗಲು ರೂಮಿಗೆ ಹೋಗುತ್ತಾನೆ.
ನಿಶು ರೆಡಿಯಾಗಿ ಹೋದ ನಂತರ ತಾನು ಆಫೀಸ್ ರೆಡಿಯಾಗಿ ಕೆಳ ಬಂದವ ಡೈನಿಂಗ್ ಟೇಬಲ್ ಬಳಿ ಬಂದು ಪಲಾವ್ ಪ್ಲೇಟ್ಗೆ ಬಡಿಸಿಕೊಂಡು ಒಂದು ತುತ್ತು ತಿಂದವನಿಗೆ ರುಚಿ ಬಹಳವೇ ಹಿಡಿಸಿತ್ತು. ತಾಯಿ ಮಾಡಿದ ಕೈ ರುಚಿಯ ನೆನಪು ಸಹ ಅವನಿಗಿಲ್ಲ. ಇತ್ತೀಚೆಗೆ ಕೆಲ ವರುಷಗಳಿಂದ ಅವನೇ ಅಡುಗೆ ತಯಾರಿಸಿ ತಿನ್ನುತ್ತಿದ್ದ ಕಾರಣ ಅವನು ಅಡುಗೆಯಲ್ಲಿ ಎಕ್ಸ್ಪರ್ಟ್ ಆಗಿದ್ದ. ಆದರೂ ಇಂದು ನಿಶು ಮಾಡಿದ ಪಲಾವ್ ಟೇಸ್ಟ್ ವಿಭಿನ್ನವಾಗಿತ್ತು. ಚಪ್ಪರಿಸಿಕೊಂಡು ತಿಂದವ ಇನ್ನು ಮಿಕ್ಕಿರುವುದನ್ನು ಒಂದು ಬಾಕ್ಸ್ನಲ್ಲಿ ಹಾಕಿ ಆಫೀಸಿಗೆ ಕೊಂಡು ಹೋಗುತ್ತಾನೆ. ಸಾಕ್ಷಿ ಕಾಲೇಜಿಗೆ ಬೇಗ ಬಂದಿದ್ದವಳು ನಿಶುಗಾಗಿ ಕಾಯುತ್ತಾ ನಿಂತಿದ್ದಳು. ಚೋಟುವನ್ನು ಪಾರ್ಕ್ ಮಾಡುತ್ತಿದ್ದ ನಿಶು ಕಂಡೊಡನೆ ಕಾಲೇಜಿನ ವಿದ್ಯಾರ್ಥಿನಿಯಂತೆ ಶ್ಚಿತಾ ಎಂದು ಕೂಗುತ್ತಾ ಓಡಿದವಳು ಅವಳನ್ನು ಅಪ್ಪಿದ್ದಳು. ನಿಶು ಅವಳ ಅಪ್ಪುಗೆಯಿಂದ ಬಿಡಿಸಿಕೊಂಡವಳು ಸಾಕ್ಷಿ ಏನಿದು ಹುಡುಗಾಟ, ಅಲ್ಲಿ ನೋಡು ಸ್ಟೂಡೆಂಟ್ಸ್ ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ. ನಾವು ಭೇಟಿಯಾಗಿ ವರುಷಗಳು ಉರುಳಿರುವಂತೆ ಇಷ್ಟು ಗಟ್ಟಿಯಾಗಿ ತಬ್ಬಿದರೆ ಏನರ್ಥ? ಅದು ಯಾವಾಗ ಬಿಡುತ್ತೀಯೋ ಚೈಲ್ಡಿಶ್ ಥರ ಬಿಹೇವ್ ಮಾಡೋದು ಎಂದವಳ ಹುಸಿ ಮುನಿಸು ನೋಡಿ ನಕ್ಕವಳು I know my dear bestie, ಇದು ಕಾಲೇಜ್ ಕ್ಯಾಂಪಸ್, ಅದು ಗೊತ್ತಿಲ್ಲದೆ ಇದ್ರೆ ಇಷ್ಟೊತ್ತಿಗೆ ಒಂದು ಕಿಸ್ಸಿಯನ್ನು ಕೊಟ್ಟಿರುತ್ತಿದ್ದೆ. ಛೀ ಸಾಕ್ಷಿ ಏನಾಗಿದೆ ನಿಂಗೆ, ನನ್ನನ್ನೇನು ನಿನ್ನ ಬಾಯ್ ಫ್ರೆಂಡ್ ಅಂಜನ್ ಅಂತ ತಿಳಿದಿದೆಯಾ? ಅದೇ ವಿಷಯಕ್ಕೆ ಬರುವವಳಿದ್ದೆ, ಪಪ್ಪ ನನ್ನ ಅಂಜನ್ ಮದುವೆ ನೆಕ್ಸ್ಟ್ ಮಂತ್ ಫಿಕ್ಸ್ ಮಾಡಿದಾರೆ. I am so happy ಶ್ಚಿತಾ, ನನಗಂತೂ ಈ ಸಂತೋಷನ ನಿನ್ನೊಂದಿಗೆ ಯಾವಾಗ ಹೇಳಿಕೊಳ್ಳುವೆನೋ ಅಂತ ಕಾಯ್ತಿದ್ದೆ ಗೊತ್ತಾ? ಓ ಕಂಗ್ರಾಟ್ಸ್ ಕಣೆ, ಸಾರಿ ನೀನು ಯಾವಾಗಲೂ ಕೋತಿ ಥರ ಆಡೋದು ನೋಡಿ ಬೈದುಬಿಟ್ಟೆ. ಅಂತೂ ಮಿಸ್ಸಿಂದ ಮಿಸಸ್ ಪೋಸ್ಟ್ ಪ್ರಮೋಷನ್ ಆಗ್ತಿದ್ದೀಯಾ, ತುಂಬಾನೇ ಖುಷಿಯಾಯಿತು ಎಂದವಳು ಸಾಕ್ಷಿಯನ್ನು ಲಘುವಾಗಿ ಆಲಿಂಗಿಸಿದ್ದಳು. ಇದೇ ಖುಷಿಗೆ ಇವತ್ತು ಕಾಲೇಜ್ ಮುಗಿದ ಮೇಲೆ ನಿನ್ನ ಫೇವರೇಟ್ ರೆಸ್ಟೋರೆಂಟಲ್ಲಿ ಪಾರ್ಟಿ ಕೊಡಿಸ್ತಿದ್ದೀನಿ, ಇಲ್ಲ ಅನ್ನುವಂತಿಲ್ಲ. ನಂಗೆ ಬೇಜಾರಾಗುತ್ತೆ ಆಮೇಲೆ ಅತ್ತು ಬಿಡ್ತೀನಿ ಅಷ್ಟೆ. ನಿಶು ಯೋಚಿಸಿದವಳು ಅಂಜನ್ ಬರ್ತಾರಾ? ಹೂಂ ಅವನು ಬರ್ತಾನೆ. ಮತ್ತೆ ನಿಮ್ಮಿಬ್ಬರ ಮಧ್ಯೆ ನಾನ್ಯಾಕೆ? ಮದುವೆಯ ಮುಂಚಿನ ಪ್ರೀಶಿಯಸ್ ಮೂಮೆಂಟ್ ಎಂಜಾಯ್ ಮಾಡಿ, ಮಧ್ಯೆ ಕರಡಿ ಥರ ನಾನು ಬೇರೆನಾ? ಏಯ್ ಹೆಲೋ, ಚಿಕ್ಕಂದಿನಿಂದ ಒಟ್ಟಿಗೆ ಬೆಳೆದಿದ್ದೀವಿ, ಇವಾಗ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಏನೂ ಇಲ್ಲ. ಇನ್ನು ರೊಮ್ಯಾನ್ಸ್ ಅದೆಲ್ಲ ಮದುವೆ ನಂತರ ಅಂತ ಅಂಜನ್ಗೆ ಹೇಳ್ಬಿಟ್ಟಿದ್ದೀನಿ. ಎಲ್ಲೋ ವರ್ಷಕ್ಕೆ ಒಂದೋ ಎರಡೋ ಕಿಸ್ ಕೊಟ್ಟಿರಬಹುದಷ್ಟೆ ಎಂದವಳನ್ನು ಫಿಲ್ಟರ್ ಇಲ್ಲದ ಮಾತು. ಅವಳ ಮುದ್ದು ನಿಶ್ಚಿತಾಳೊಂದಿಗೆ ಅವಳಿಗೆಂಥ ನಾಚಿಕೆ? ಥೂ ಕಪಿ ಅಂತವಳೆ ಏನೇನೋ ಮಾತಾಡ್ಬೇಡ. ಈಗೇನು ಬರಬೇಕು ಅಷ್ಟೇ ತಾನೆ, ಬರ್ತೀನಿ. ಮತ್ತೆ ಬೆಲ್ ಆಯ್ತು ಬಾ ಹೋಗೋಣ. ಕಾಲೇಜಿನಲ್ಲಿ ಮೊದಲ ದಿನವಾದ್ದರಿಂದ ಪರಸ್ಪರ ಪರಿಚಯದೊಂದಿಗೆ ಕ್ಲಾಸ್ಗಳು ಮುಕ್ತಾಯಗೊಂಡಿದ್ದವು. ನಂತರ ಸ್ಟಾಫ್ ರೂಮಿನಲ್ಲಿ ಮೀಟಿಂಗ್ ಅರೇಂಜ್ ಆಗಿತ್ತು. ಸುಮಾರು 100 ಟೀಚರ್ಸ್ ಒಮ್ಮೆಲೆ ಕೂರಬಹುದಾದಂಥ ಸ್ಟಾಫ್ ರೂಮದು. ಪ್ರಿನ್ಸಿ ಹಾಗೂ ಸಂಸ್ಥೆಯ ಮುಖ್ಯಸ್ಥರಾದ ಶ್ಯಾಮ್ ಸುಂದರ್ ಹಾಗೂ ಅರಸಪ್ಪನವರು ನೆರೆದಿದ್ದ ಟೀಚರ್ಸ್ ಎಲ್ಲರಿಗೂ ವಿಶ್ ಮಾಡುತ್ತಾ ಮೀಟಿಂಗ್ ಆರಂಭಿಸಿದರು. ಒಂದು ವಿಷಯಕ್ಕೆ ಮೂರು ಟೀಚರ್ಸ್ಗಳಂತೆ ನೇಮಿಸಿದ್ದರಿಂದ ಅವರಿಗೆ ಅವರು ತೆಗೆದುಕೊಳ್ಳುವ ವಿಷಯದ ಬಗ್ಗೆ ವಿವರಿಸುತ್ತಾರೆ. ಈ ವರ್ಷ ಅತ್ಯುತ್ತಮ ರಿಸಲ್ಟ್ ನೀಡಿದ ಶಿಕ್ಷಕರುಗಳನ್ನು ಅಭಿನಂದಿಸುವ ಮೂಲಕ ಮೀಟಿಂಗ್ ಮುಕ್ತಾಯಗೊಳ್ಳುತ್ತದೆ. ಮುಂದುವರೆಯುವುದು. ಕತೆ ಯಾರಿಗೆಲ್ಲ ಇಷ್ಟ ಆಗಿದೆ ಮತ್ತು ಯಾರೆಲ್ಲ ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.